ಇಲ್ಲಿ ನೋಡಿ ಸ್ನೇಹಿತರೆ, ಟ್ಯಾಕ್ಟ್ರಿಗಳಿದೆ ಇಲ್ಲಿ. ಇಲ್ಲಿ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ಈ ಕಡೆ ಟ್ಯಾಕ್ಟ್ರಿಗಳದ್ದು. ಇಲ್ಲಿ ನೋಡಿ ಟ್ಯಾಕ್ಟ್ರಿಗಳು. ಇದು ಬಂದ್ಬಿಟ್ಟು ಇಲ್ಲಿ ನೋಡಿ, ಇದು ಫರ್ಗಿಸನ್ ಟ್ಯಾಕ್ಟ್ರಿದು. ಬನ್ನಿ, ಇಲ್ಲಿ ಸರ್ ಇದ್ದಾರೆ, ಮಾತಾಡ್ಸೋಣ. ಸರ್ ನಮಸ್ಕಾರ.
ನಾಲ್ಕು ನಾಲ್ಕೈದು. ನಮಸ್ಕಾರ ನಮಸ್ಕಾರ ಇವರೇ, ಸೋಮಶೇಖರ್ ಅಂತ ಹೇಳ್ಬಿಟ್ಟು.
ಸರ್ ತಮ್ಮ ಹೆಸರು? ಸರ್ ಹೇಳಿ ಸರ್, ಇದು ಫರ್ಗಿಸನ್ ಕಂಪನಿದು.
ನಮ್ಮ ಕಂಪ್ನಿ ಬಗ್ಗೆ ಮಾತಾಡಿದ್ರೆ ಸಾವಿರದ ಒಂಬೈನೂರ ಅರವತ್ತೊಂದರ ಸ್ಟಾರ್ಟ್ ಆಯಿತು.
ಓಕೆ
ಸುಮಾರು ಅರವತ್ತೈದು ವರ್ಷ ಇತಿಹಾಸ ಇದೆ.
okay
ಅರವತ್ತೈದು ವರ್ಷದಿಂದಲೂ ನಾವು ಮಾರ್ಕೆಟಲ್ಲಿ ಇದ್ದೀವಿ. ಅರವತ್ತೈದು ವರ್ಷದಿಂದಲೂ ಭಾಳ ಚೆನ್ನಾಗಿ ಟ್ರ್ಯಾಕ್ಟರ್ ಸೇಲ್ ಮಾಡ್ತಾ ಇದೀವಿ.
okay
ನಮ್ಮ ಮುಖ್ಯ ಉದ್ದೇಶ ಟ್ರ್ಯಾಕ್ಟರ್ ಅಷ್ಟೇ ಸೇಲ್ ಮಾಡಬೇಕು, ರೈತರ ಸೇವೆ ಮಾಡೋಕನ್ನೋ ಉದ್ದೇಶದಿಂದ ಮಾಡಿದ್ವಿ.
okay okay
ಇವತ್ತು ನಾವು ಕರ್ನಾಟಕ ಮಾರ್ಕೆಟಲ್ಲಿ ಹದಿನೆಂಟು ಎಚ್ ಪಿ ಟ್ರ್ಯಾಕ್ಟರ್ ಹಿಡಿದ್ಬಿಟ್ಟು ಎಪ್ಪತ್ತೈದು ಎಚ್ ಪಿ ಟ್ರ್ಯಾಕ್ಟರ್ ಕೊಡ್ತಾ ಇದ್ದೀವಿ.
okay
ಎಪ್ಪತ್ತೈದು ಟ್ರ್ಯಾಕ್ಟರ್ ಕೊಡ್ತಾ ಇದ್ದೀವಿ.
ಎಪ್ಪತ್ತೈದು ಎಚ್ ಪಿ ಟ್ಯಾಕ್ಟ್ರಿ ಅಂದ್ರೆ? ಓಕೆ
ಆಲ್ರೆಡಿ ಎಲ್ಲ ಟ್ರ್ಯಾಕ್ಟರ್ ತಗೊಂಡು ಯೂಸ್ ಮಾಡ್ತಾ ಇದ್ದಾರೆ.
ಓಕೆ
ಅದರಲ್ಲಿ ವಿಶೇಷವಾಗಿ ನೋಡಿದ್ರೆ ನಾವು ಇವತ್ತು ಐವತ್ತು ಎಚ್ ಪಿ two five four Dyna series ಅಂತ ಹೇಳ್ಬಿಟ್ಟು, ಈ ಟೂ ಫೈವ್ ಫೋರ್ ಡೈನಾ, ಈ ಡೈನಾ ಅನ್ನೋದು ಒಂದು ಸೀರೀಸ್ ಮಾಡಿದ್ದೀವಿ.
ಓಕೆ ಐವತ್ತು ಎಚ್ ಪಿ ಇದು. ಓಕೆ ಓಕೆ
ಈ ಡೈನಾ ಅನ್ನೋದೇ ಒಂದು ಸೀರೀಸು.
ಓಕೆ ಡೈನಾ. ಓಕೆ ಡೈನಾ ಸ್ಮಾರ್ಟ್.
ಡೈನಾ ಡೈನಾ ಏನಪ್ಪ ಅಂತಂದ್ರೆ ಇವತ್ತು ವರ್ಷ ಪೂರ್ತಿ ಕೆಲಸ ಮಾಡೋಕೆ ರೈತರು.
ಹಾಂ ಸರ್. ಓಕೆ
ಈಗ ಉಳುಮೆ ಮಾಡೋಕೆ ಒಂದು ಟ್ರ್ಯಾಕ್ಟ್ರು, ಲೋಡ್ ಹೊಡೆಯೋಕೆ ಒಂದು ಟ್ರ್ಯಾಕ್ಟ್ರು, ಮತ್ತೆ ಬೇರೆ ರೋಡ್ ರೋಡ್ ಕೆಲಸ ಮಾಡೋಕೆ ಒಂದು ಟ್ರ್ಯಾಕ್ಟ್ರು ಮಾಡೋಕ್ಕಾಗಲ್ಲ, ಮತ್ತೆ ಡೋಸರ್ ಕೆಲಸ ಮಾಡೋಕೆ ಒಂದು ಟ್ರ್ಯಾಕ್ಟ್ರ್ ಮಾಡೋಕ್ಕಾಗಲ್ಲ.
ಓಕೆ ಹಾಂ ಹಾಂ
ಈ tractor ಇಟ್ಕೊಂಡು ವರ್ಷ ಪೂರ್ತಿ ಕೆಲಸ ಮಾಡ್ಬೋದು.
okay ಓಕೆ
ಅಗ್ರಿಕಲ್ಚರ್ ಕೆಲಸ ಇರ್ಬೋದು, ಕಮರ್ಷಿಯಲ್ ಕೆಲಸ ಇರ್ಬೋದು, ಯಾವುದೇ ಕೆಲಸ ಮಾಡೋಕ್ಕೋಸ್ಕರ ಎನಿ ಒಂದು ಕೆಲಸ.
any one any one ಕೆಲಸನೂ ಮಾಡ್ಬೋದು. ಓಕೆ
ಅದಕ್ಕೋಸ್ಕರ ಇವತ್ತು ಡೈನಾ ಸೀರೀಸ್ ಅಂತ ಮಾಡಿದ್ವಿ.
ಓಕೆ
ಇದನ್ನು ನಾವು ಆಲ್ರೌಂಡರ್ ಅಂತ ಕರಿತೀವಿ.
ಹಾಂ ಹಾಂ ಹಾಂ
ಆಲ್ರೌಂಡ್ ಏನಪ್ಪ ಅಂತ ಹೇಳ್ತೀವಿ ಅಂದ್ರೆ ಎಲ್ಲ ರೀತಿ ಕೆಲಸ ಮಾಡೋದಕ್ಕೋಸ್ಕರ.
ಓಕೆ ಓಕೆ ಹೌದು.
ಇವತ್ತು ಎಲ್ಲ ಜನ ಕ್ರಿಕೆಟ್ ನೋಡ್ತಾ ಇದ್ದಾರೆ. ಕ್ರಿಕೆಟಲ್ಲಿ ಹೆಂಗೆ ಆಲ್ರೌಂಡರ್ ಇಷ್ಟಪಡ್ತಾರೋ ಅದೇ ಥರ ಇವತ್ತು ಟ್ರ್ಯಾಕ್ಟರ್ಲ್ಲೂ ಸಹಿತ ಆಲ್ರೌಂಡರ್ ಟ್ರ್ಯಾಕ್ಟರ್ ಕೇಳ್ತಾ ಇದ್ದಾರೆ.
ಓಕೆ ಕೇಳ್ತಾ ಇದ್ದಾರೆ.
ಅದಕ್ಕೋಸ್ಕರ ಇವತ್ತು ನಾವು ಆಲ್ರೌಂಡ್ ಸೀರೀಸಲ್ಲಿ ಒಂದು ಟ್ರ್ಯಾಕ್ಟರ್ ಮಾಡಿದ್ವಿ.
Okay ಓಕೆ
ಇದರಲ್ಲಿ ಒಟ್ಟು ನಲವತ್ತೊಂದು ಎಚ್ ಪಿ, ನಲವತ್ತೆರಡು ಎಚ್ ಪಿ, ನಲವತ್ನಾಲ್ಕು ಎಚ್ ಪಿ, ನಲವತ್ತಾರು ಎಚ್ ಪಿ, ಐವತ್ತು ಎಚ್ ಪಿ, ನಾಲ್ಕು ಮಾಡಲ್ ಮಾಡಿದ್ದೀವಿ.
okay ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಒಟ್ಟು ನಾಲ್ಕು ಮಾಡಲಲ್ಲಿ ಮಾಡಿದ್ದೀವಿ.
ಓಕೆ
ಆ ನಾಲ್ಕು ಮಾಡಲ್ ಬಂದ್ಬಿಟ್ಟು ಕಡಿಮೆ ಅಂದರೆ ನಲವತ್ತೆರಡು ಎಚ್ ಪಿ ಮಾಡಿದ್ದೀವಿ.
ಓಕೆ
ಆ ನಲವತ್ತೆರಡು ಎಚ್ ಪಿ ಟ್ರ್ಯಾಕ್ಟರ್ ಸಹಿತ ಇದೆ.
ಹಾಂ
ಇದರಲ್ಲಿ ವಿಶೇಷವಾಗಿ ಫೋರ್ ಡ್ರೈವ್.
ಓಕೆ
ಇವತ್ತೇನಾಗಿದೆ ಅಂದರೆ ನಾವು ರಾಸಾಯನಿಕ ಗೊಬ್ಬರ ಹಾಕ್ಬಿಟ್ಟು ನಮ್ಮ ಭೂಮಿ ಎಲ್ಲ ಭಾಳ ಗಟ್ಟಿ ಆಗ್ತಾ ಇದೆ.
ಓಕೆ
ಅದನ್ನು ಬ್ರೇಕ್ ಮಾಡೋಕ್ಕೆ ದೊಡ್ಡ ದೊಡ್ಡ I H P ಗಾಡಿ ಬೇಕು, ಮುಂದಕ್ಕೂ ಸಹಿತ ಪವರ್ ಬೇಕು.
ಹಾಂ ಹಾಂ ಓಕೆ
ಅದಕ್ಕೋಸ್ಕರ ಡೆಪ್ತ್ ಫ್ಲೋ ಮಾಡೋದಕ್ಕೋಸ್ಕರ ಇವತ್ತು ಭಾಳ ಜನ ಫೋರ್ ಡ್ರೈವ್ ಸಹಿತ ಬಳಸ್ತಾ ಇದ್ದಾರೆ.
ಹಾಂ ಹಾಂ ಹಾಂ
ಮತ್ತೆ ಇವಾಗ ಏನಾಗಿದೆ, ಕೆಸರು ಗದ್ದೆ ಕೆಲಸ ಮಾಡ್ತಾ ಇದ್ದಾರೆ ಬೇರೆ ಭಾಗದಲ್ಲಿ.
ಓಕೆ ಓಕೆ
ಆ ಕೆಸರು ಗದ್ದೆ ಕೆಲಸ ಮಾಡ್ಬೇಕಾದ್ರೆ ಮುಂಚೆ ಗೇಜ್ ವೀಲ್ ಹಾಕ್ತಾ ಇದ್ರು.
ಹಾಂ ಹಾಂ ಹಾಂ
ಗೇಜ್ ವೀಲ್ ಇವತ್ತು ಅಲೋ ಮಾಡ್ತಿಲ್ಲ, ರೋಡು ಹಾಳಾಗ್ತದೆ ಅಂತ ಒಂದು ಪರ್ಪಸಲ್ಲಿ ಅಲೋ ಮಾಡ್ತಿಲ್ಲ.
ಓಕೆ
ಆಮೇಲೆ ಗೇಜ್ ವೀಲ್ ಹಾಕೋದ್ರಿಂದ ನೀವೇನು ಗೊಬ್ಬರ ಹಾಕಿರ್ತಾ ಪೂರ್ತಿ ಕೆಳಗಡೆ ಹೋಗ್ಬಿಡ್ತದೆ.
ಕೆಳಗಡೆ ಹೋಗುತ್ತೆ.
ಅದಕ್ಕೋಸ್ಕರ ಇವತ್ತು ಗೇಜ್ ವೀಲ್ ಪುಟ್ ಮಾಡೋಂಗಿಲ್ಲ.
ಹಾಂ ಹಾಂ
ಈ ಟೈರ್ ಫ್ರಂಟ್ ಫೋರ್ ಡ್ರೈವ್ ಇದ್ರೆ ಹಂಗೆ ನೀವು ಇದು ಮಾಡ್ಬೋದು, ಕೆಸರು ಗದ್ದೆ ಕೆಲಸ ಮಾಡ್ಬೋದು.
ಹ್ಞೂ ಆರಾಮಾಗಿ ಇದು ಮಾಡ್ಬೋದು, ಯೂಸ್. ಓಕೆ ಓಕೆ ಹಾಂ ಹಾಂ
ಅದಕ್ಕೋಸ್ಕರ ಇದನ್ನ ಕರೋರೋ ಫ್ರಂಟ್ ಆಕ್ಸಲ್ ಅಂತ ಹೇಳ್ತೀವಿ. ಆ ಫ್ರಂಟ್ ಆಕ್ಸಲ್ ಟ್ರ್ಯಾಕ್ಟರ್ ಅಳವಡಿಸಿದ್ವಿ, ಕರೋರೋ ಫ್ರಂಟ್ ಆಕ್ಸಲ್.
ಒಂದು ನಿಮಿಷ. ಓಕೆ
ಅದೇ ಥರ ಇದ್ರಲ್ಲಿ ನೋಡೋದಾದ್ರೆ
ಹ್ಞೂ
ಏರೋ ಡೈನಾಮಿಕ್ ಸ್ಟೈಲ್ ಇರ್ತಕ್ಕಂಥ ಬಾನೆಟ್. ಈ ಬಾನೆಟ್ ನಾವು ಏರೋ ಡೈನಾಮಿಕ್ ಸ್ಟೈಲ್ ಅಂತ ಹೇಳ್ತೀವಿ.
ಓಕೆ
ಅದ್ರ ಜೊತೆಲಿ ಕ್ವಾಡ್ರಾ ಹೆಡ್ಲೈಟ್, ನಾಲ್ಕು ಹೆಡ್ಲೈಟ್ ಬಲ್ಬ್ ಬರ್ತದೆ, ಕ್ವಾಡ್ ಕ್ವಾಡ್ರಾ ಹೆಡ್ಲೈಟ್ ಅಂತ ಹೇಳ್ತೀವಿ.
ಹಾಂ ಫೋಕಸ್ ಜಾಸ್ತಿ ಇರುತ್ತೆ ಇದು. ಓಕೆ ಓಕೆ
ಮತ್ತೆ ಒನ್ ಟಚ್ ಬಾನೆಟ್ ಅಂತ ಹೇಳ್ತೀವಿ.
ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಈ ತರದ ಒಂದು ಬಟನ್ ಹಿಡಿದ್ರೆ ಸೇಮ್ ಕಾರಲ್ಲಿ ಯಾವ ತರ ಸಿಸ್ಟಮ್ ಇರುತ್ತೋ ಅದೇ ತರನೇ.
ಇದನ್ನ ಒನ್ ಟಚ್ ಬಾನೆಟ್ ಅಂತ ಹೇಳ್ತೀವಿ.
ಇಲ್ಲಿ ನೋಡಿ, ಈ ತರ ಇದೆ.
ಹಾ, ಇದು ಡ್ರೈ ಟೈಪ್ ಏರ್ ಕ್ಲೀನರ್ ಇರ್ತದೆ.
ಓಕೆ
ಅರವತ್ತು ಲೀಟರ್ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಇರ್ತದೆ.
ಓಕೆ
ಸಿಮ್ಸನ್ ಇಂಜಿನ್ ಇರ್ತದೆ, Simpson super torque engine.
sir, tank capacity ಇನ್ನೊಂದ್ಸಲ ಹೇಳ್ಬಿಟ್ಟು.
ಅರವತ್ತು ಲೀಟರ್, ಅರವತ್ತು ಲೀಟರ್, ಅರವತ್ತು litre diesel tank capacity.
ಅರವತ್ತು ಲೀಟ್ರಾ? Okay okay
ಮತ್ತೆ ಸಿಮ್ಸನ್ ಸೂಪರ್ ಟಾರ್ಕ್ ಇಂಜಿನ್ ಅಂತ ಹೇಳ್ತೀವಿ.
ಓಕೆ
ಕಡಿಮೆ ಎಚ್ ಪಿಲಿ ಅಧಿಕ ತಾಕತ್ ಬರ್ತದೆ, ಕಡಿಮೆ ಆರ್ ಪಿ ಎಂ ಅಲ್ಲಿ.
ಓಕೆ
ಅದೇ ತರ ನೋಡಿದ್ರೆ ಡ್ಯುಯಲ್ ಡಯಾಫ್ರಮ್ ಕ್ಲಚ್. ಇಷ್ಟು ದಿನ ಏನಾಗ್ತಿತ್ತು, ಬಹಳ ಜನ ರೈತರು ಬೆಳಗಿನ ಸಾಯಂಕಾಲ ಕೆಲಸ ಮಾಡಿದ್ರೆ ಮಂಡಿ ನೋವು ಬರೋದು, ಕ್ಲಚ್ ಪೆಡಲ್ ತುಂಬಾ ಟೈಟ್ ಬರ್ತಾ ಇತ್ತು.
okay ಹಾಂ ಹಾಂ ಹೌದು.
ಇವತ್ತು ಬಸ್ಸು ಲಾರಿಲಿ ಏನ್ ಬರ್ತದೋ ಆ ತರ ಕ್ಲಚ್ ಅಸೆಂಬ್ಲಿ ನಾವು ಈ ಟ್ರ್ಯಾಕ್ಟರ್ ಅಳವಡಿಸಿದ್ವಿ.
ಓಕೆ, ಇಂಜಿನ್ ಸ್ಟಾರ್ಟ್ ಮಾಡಿದಾಗ ಇನ್ನೂ ಫ್ರೀ ಆಗುತ್ತೆ ಅನ್ಸುತ್ತೆ.
ಇನ್ನು ಬಹಳ ಫ್ರೀ ಇರ್ತದೆ, ಏನ್ ನಿಮ್ಗೆ ಆಯಾಸನೇ ಅನ್ಸೋದಿಲ್ಲ.
ಓಕೆ ಓಕೆ
ಜಸ್ಟ್ ಬಸ್ ಹೆಂಗ್ ಓಡಿಸ್ತಾರೆ ಆ ತರ ಇರ್ತದೆ, ಅಷ್ಟು ಕಂಫರ್ಟಬಲ್ ಆಗಿರ್ತದೆ. ಆ ಜೊತೆಲಿ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ನಾವು ಸೂಪರ್ ಶಟಲ್ ಅಂತ ಹೇಳ್ತೀವಿ.
ಓಕೆ ಹಾಂ ಹಾಂ ಓಕೆ
ಈ ಸೂಪರ್ ಶಟಲ್ ವಿಶೇಷ ಏನಂದ್ರೆ, ನೀವು ಯಾವ ಗೇರಲ್ಲಿ ಇರ್ತೋ ಅದೇ ಗೇರಲ್ಲಿ ಮುಂದೆ ಹೋಗುತ್ತೆ, ಅದೇ ಗೇರಲ್ಲಿ ಹಿಂದೆ ಬರ್ತದೆ.
ಹಾಂ ಹಾಂ ಓಕೆ
ಹಿಂದೆ ಕೇಳಿದ್ರೆ ಅದೇ ತರ, ಜಸ್ಟ್ ಜೆ ಸಿ ಬಿ ತರ.
ಓಕೆ ಹಾಂ ಹಾಂ ಹಾಂ
ಈ ಗೇರ್ನ ಮುಂದೆ ಹಾಕಿದ್ರೆ ಟ್ರ್ಯಾಕ್ಟರ್ ಮುಂದೆ ಹೋಗುತ್ತೆ, ಗಾಡಿ ಯಾವುದೇ ಗೇರ್ ಇರಲಿ, ಯಾವುದೇ ಗೇರ್ ಯಾವುದೇ ಗೇರ್ ಇರಲಿ, ಅದೇ ತರ ಹಿಂದೆ ಹಾಕಿದ್ರೆ ಹಿಂದೆ ಬರ್ತದೆ.
ಯಾವುದೇ ಗೇರಲ್ಲಿರಲಿ, ಐದನೇ ಗೇರಲ್ಲಿರಲಿ. ಓಕೆ
ಆ ತರ ಟೆಕ್ನಾಲಜಿ ಈ ಟ್ರ್ಯಾಕ್ಟರ್ ನಾವು ಅಳವಡಿಸಿದ್ವಿ.
ಓಕೆ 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 ಮತ್ತೆ ಸರ್?
ಇದರ ಹನ್ನೆರಡು ಗೇರ್ ಫಾರ್ವರ್ಡ್, ಹನ್ನೆರಡು ಗೇರ್ ರಿವರ್ಸ್.
ಹಾಂ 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 ಹಾಂ
ಮುಂಚೆ ಏನಾಗಿತ್ತು, ಬರೀ ಎಂಟು ಗೇರ್ ಫಾರ್ವರ್ಡ್, ಎರಡು ಗೇರ್ ರಿವರ್ಸ್ ಕೊಡ್ತಾ ಇದ್ವಿ.
ಓಕೆ
ಇವತ್ತು ಹನ್ನೆರಡು ಗೇರ್ ಫಾರ್ವರ್ಡ್, ಹನ್ನೆರಡು ಗೇರ್ ರಿವರ್ಸ್ ಕೊಡ್ತೀವಿ.
ಓಕೆ ಓಕೆ ಹಾಂ
ರೈತರಿಗೆ ಅದು ಸಹಿತ ಕಡಿಮೆ ಬರ್ತಾ ಇದೆ. ಮುಂಚೆ ಏನಾದ್ರು ಅಷ್ಟೊಂದು ಗೇರ್ ಅಂತ ಇದ್ರು, ಇವತ್ತು ಆಶ್ಚರ್ಯ ಪಡಂಗಿಲ್ಲ, ಅದು ಸಹಿತ ನಮಗೆ ಕಡಿಮೆ ಇದ್ದಿದೆ.
ಹಾಂ
ದೊಡ್ಡ ಗಾಡಿ ಇನ್ನೂ ಸ್ವಲ್ಪ ಗೇರ್ ಜಾಸ್ತಿ ಮಾಡಿ ಅಂತ ಹೇಳ್ತಿದ್ದಾರೆ.
Okay,
Twelve forward, twelve reverse. Twelve forward ಎಷ್ಟು ಸ್ಪೀಡ್ ಹೋಗುತ್ತೆ ಅದೇ ಸ್ಪೀಡಲ್ಲಿ ಬೇಕಾದ್ರೆ ಹಿಂದೆ ಹೋಗ್ಬೋದು. ಅದೇ ತರ ಡಿ ಶೇಪ್ ಪ್ಲಾಟ್ಫಾರ್ಮ್ ಇದೆ, ಕಂಫರ್ಟಬಲ್ ಕೂತ್ಕೊಂಡು ಹೋಗೋದಕ್ಕೆ D shape platform.
ಹಿಂದೆ ಹೋಗುತ್ತೆ. okay Okay
ಮತ್ತೆ ಅಸಲಿ ಸೈಡ್ ಶಿಫ್ಟ್, ಎರಡು ಕಡೆ ಸೈಡ್ ಶಿಫ್ಟ್ ಗೇರ್ ಬಾಕ್ಸ್ ಇದೆ,
ಓಕೆ, ಯಾವ ಕಡೆ ಬೇಕಾದ್ರೂ ಮಾಡ್ಕೋಬೋದು.
ಮಾಡ್ಕೋಬೋದು.
ಓಕೆ
ಈ ಗೇರ್ ಆಗಿ ಈ ಗೇರ್ ಜಸ್ಟ್ ಮುಂದೆ ಹಾಕಿ ಗಾಡಿ ಮುಂದೆ ಹೋಗ್ತದೆ.
ಓಕೆ
ಅದೇ ತರ ಇನ್ನೊಂದು ದೊಡ್ಡ ವಿಶೇಷತೆ ಇದೆ, ಇಡೀ ಟ್ರಾಕ್ಟರ್ ಇಂಡಸ್ಟ್ರಿಯಲ್ಲಿ ಇಲ್ಲ ಕ್ವಾಡ್ರಾ ಪಿ ಟಿ ಅಂತೇಳಿ ನಾಲ್ಕು ಟೈಪ್ ಪಿ ಟಿ ಬರ್ತದೆ.
okay okay okay
ಇವತ್ತು ಎಲ್ಲ ಟ್ರ್ಯಾಕ್ಟರ್ ಒಂದು ಎರಡು ಟೈಪ್ ಪಿ ಟಿ ಬರ್ತದೆ, ಒಂದು ಲೈವ್ ಪಿ ಟಿ ಬರ್ತದೆ, ಇನ್ನೊಂದು ರಿವರ್ಸ್ ಪಿ ಟಿ ಬರ್ತದೆ.
okay
ಈ ಟ್ರ್ಯಾಕ್ಟರ್ ನಾವು ನಾಲ್ಕು ಟೈಪ್ ಪಿ ಟಿ ಮಾಡಿದ್ವಿ.
ಹಾಂ
ಒಂದು ಬಂದ್ಬಿಟ್ಟು ನಿಮಗೆ ಲೈವ್ ಪಿ ಟಿ, ಏನು ರೋಡ್ ರೋಡ್ ಓಡಿಸ್ತಾರೋ ಅದನ್ನ ನಾವು ಲೈವ್ ಪಿ ಟಿ ಅಂತ ಹೇಳ್ತೀವಿ.
ಓಕೆ
ಎರಡನೇ ಪಿ ಟಿ ಬಂದ್ಬಿಟ್ಟು ಜಿ ಎಸ್ ಪಿ ಟಿ. ಇವತ್ತು tractor P T seed driller ಬಂದಿದೆ, ಬಿತ್ತನೆ ಮಾಡೋ ಮಿಷಿನ್ ಅಂತ ಹೇಳ್ತಾರೆ.
ಹಾಂ ಹಾಂ
ಇದು ಒಂದೆಡೆ ಒಂದ್ ಹೆಜ್ಜೆ ಮುಂದೆ ಹೋದ್ರೆ ಅದು ಒಂದು ಹೆಜ್ಜೆ ತಿರುಗ್ತದೆ.
ಓಕೆ
ಅದರಿಂದ ನೀವು ಒಂದು ಒಂದಡಿ ಒಂದು ಬೀಜ ಬೀಳೋದ್ರೆ ಅಷ್ಟೇ ಬೀಜ ಬೀಜ ಬೀಳ್ತದೆ. ಆ ಥರ ಹಾಕ್ಬೋದು.
ಓಕೆ
ಅಂದ್ರೆ ಇಂಪ್ಲಿಮೆಂಟ್ಸ್ ಬೇಕು ಅದಕ್ಕೆ, ಆಟೋಮೆಟಿಕ್.
ಆಟೋಮೆಟಿಕ್.
ಅದೇ ತರ ಇಂಪ್ಲಿಮೆಂಟ್ಸ್ ಬರ್ತದೆ, ಸಿ ಡಿಲ್ಲರ್ ಅಂತ ಬರ್ತದೆ, ಸಿ ಡಿ ಸಿ ಡಿಲ್ಲರ್ ಅಂತ ಬರ್ತದೆ, ಇಂಪ್ಲಿಮೆಂಟ್ಸ್ ಬರ್ತದೆ. ಆ ಇಂಪ್ಲಿಮೆಂಟ್ಸ್ ಹಾಕಿದ್ರೆ ಇದೊಂದು ಹೆಜ್ಜೆ ಮುಂದೆ ಹೋದ್ರೆ ಅದು ಒಂದು ಹೆಜ್ಜೆ ಅಷ್ಟೇ ತಿರುಗ್ತದೆ.
ಓಕೆ
ಇದು ರಿವರ್ಸ್ ಬಂದ್ರೆ ಅದು ಹಿಂದೆ ರಿವರ್ಸ್ ಬರ್ತದೆ. ಆ ಥರ ಡೀಸೆಲ್ ಕಂಡಕ್ಷನ್ ಗಂಟೆಗೆ ನಾಲ್ಕು ಲೀಟರ್, ಮೂರುವರೆಯಿಂದ ನಾಲ್ಕು ಲೀಟರ್ ಅಂತ ಐವತ್ತು ಎಚ್ ಪಿ.
ಡೀಸೆಲ್ ಕನ್ವರ್ಷನ್ ಹೆಂಗಿರುತ್ತೆ ಇದು?
ಬೇರೆ ಯಾವುದೇ ಟ್ರ್ಯಾಕ್ಟರ್ ತಗೊಂಬರ್ರಿ, ಅದಕ್ಕಿಂತ ಗಂಟೆಗೆ ಅರ್ಧ ಲೀಟರ್ ಕಡಿಮೆ ಕೊಡ್ತಿದ್ದೆ. ನಾವು ಎಲ್ಲಿ ಬೇಕಾದ್ರೆ ನಿಮಗೆ ಚಾಲೆಂಜ್ ಮಾಡಿ ತೋರಿಸ್ತೀವಿ ಬೇಕಾದ್ರೆ.
ಓಕೆ
ನಾಲ್ಕು ಲೀಟ್ರಾ?
ಹಾ, ಜಿ ಎಸ್ ಪಿ ಟಿ ಅಂತ ಹೇಳ್ತೀವಿ, ground speed P D O. ಅದಾದ್ಮೇಲೆ ನಿಮಗೆ ರಿವರ್ಸ್ ಪಿ ಡಿ ಒ.
okay
ಏನಾದ್ರು ನೀವು ರೋಡ್ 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 ಕಚಡ ಸಿಗಣ್ಣ ಬಿಚ್ಚಕ್ಕೆ ರಿವರ್ಸ್ ಪಿ ಡಿ ಒ ಬೇಕು, ಆ ರಿವರ್ಸ್ ಪಿ ಡಿ ಒ ಸಹಿತ ಟ್ರ್ಯಾಕ್ಟರ್ ಕೊಟ್ಟಿದ್ವಿ.
ಹಾಂ
ಆ reverse P D O ನೀವು ಪೋಸ್ಟ್ ಗುಂಡಿ ಹಾಕ್ತಿರಲ್ಲ, ಆ ಗುಂಡಿನ ಮಣ್ಣು ಆಚೆ ತೆಗಿಬೇಕು.
okay
ಆ reverse ಹಾಕ್ಬಿಟ್ರೆ ಮಣ್ಣ ತಾನಾಗಿ ತಾನು ಕಿತ್ಕೊಂಡು ಆಚೆ ಬರ್ತದೆ.
okay
ಆ reverse P D O ಸಹಿತ ಇದೆ.
okay okay
ಆ ಜೊತೆಲಿ ಇವತ್ತು ಹೆಚ್ಚಿನ ಜನಗಳು ಹಿಂದ್ಗಡೆ ಬಂದ್ಬಿಟ್ಟು ಪುಲ್ಲಿ ಪಿಟ್ ಮಾಡ್ಬಿಟ್ಟು
ಓಕೆ ಫುಲ್ ಇದು ನೋಡಿ ಸರ್, ಹಂಗೆ ತೋರಿಸಿ.
ಇಲ್ಲಿ ಫುಲ್ಲಿ ಫಿಟ್ ಮಾಡ್ಬಿಟ್ಟು ಬಹಳ ಜನ ರೈತರು ಜನರೇಟರ್ ಓಡಿಸ್ತಾರೆ, ಆಮೇಲೆ ರಾಶಿ ಹೊಡೆ ಮಿಷಿನ್ ಓಡಿಸ್ತಾರೆ.
ಓಕೆ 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 ಇಲ್ಲಿ ನೋಡಿ ಸ್ನೇಹಿತರೆ. ಓಕೆ
ಒಂದೊಂದು ಮಿಷಿನ್ ಒಂದೊಂದು ಆರ್ ಪಿ ಎಂ ಇರ್ತದೆ. ನಮ್ಮ ಟ್ರ್ಯಾಕ್ಟರ್ ನಿಮ್ಗೆ ಆ ಮಿಷಿನ್ ಎಷ್ಟು ಆರ್ ಪಿ ಎಂ ಇದೆಯೋ ಆ ಸ್ಪೀಡ್ ನೀವು ಸೆಲೆಕ್ಟ್ ಮಾಡ್ಕೋಬಹುದು.
ಓಕೆ
ಗಾಡಿ ಮುಂದೆ ಹೋಗಲ್ಲ.
ಹಾ ಹಾ
ನಲವತ್ತೆಂಟು ಆರ್ ಪಿ ಎಂ ಇರ್ಬಿಟ್ಟು ಸಾವಿರ ಆರ್ ಪಿ ಎಂ ತನಕ ಓಡಾಡ್ ಓಡ್ತಾ ಇರ್ತದೆ.
ಓಕೆ
ಇದು ಸಹಿತ ನಮ್ಮ ಟ್ರ್ಯಾಕ್ಟರ್ ವಿಶೇಷತೆ. ಅದೇ ತರ ಇದರಲ್ಲಿ ಒಂದು ನಾವು ಸ್ಮಾರ್ಟ್ ಕೀ ಬೇರೆ ಕೊಟ್ಟಿದ್ವಿ. ರಿಮೋಟ್ ಬರ್ತದೆ ಈ ಕೀಯಲ್ಲಿ.
ಓಕೆ ಓಕೆ ಓಕೆ
ಇವತ್ತು ಕಾರಲ್ಲಿ ಅಷ್ಟೇ ರಿಮೋಟ್ ನೋಡಿದೀರಾ, ಇವತ್ತು ಎಲ್ಲ ರೈತರು ಸ್ಮಾರ್ಟ್ ಆಗಿದ್ದಾರೆ.
ಹೌದು,
ಸ್ಮಾರ್ಟ್ ಯಾವ ಥರ ಆದ್ರು ಅಂದ್ರೆ ಎಲ್ಲರ ಕಡೆನೂ ಸ್ಮಾರ್ಟ್ ಮೊಬೈಲ್ ಇದೆ.
ಫೋನ್ ಇದೆ. ಓಕೆ
ಹಂಗಾಗಿ ಇವತ್ತು ಇಡೀ ಪ್ರಪಂಚದಲ್ಲಿ ಟ್ರ್ಯಾಕ್ಟರ್ ರೈತರು ಯಾವ ತರ ಕೆಲಸ ಮಾಡ್ತಾ ಇದಾರೆ ಅದನ್ನೆಲ್ಲ ಅಬ್ಸರ್ವ್ ಮಾಡ್ತಾ ಇದಾರೆ.
ಓಕೆ
ಆ ತರ ರೈತರು ಹೆಂಗ್ ಸ್ಮಾರ್ಟ್ ಆದ್ರು ಅವರು ಸಹಿತ ನಮ್ಮ ಸ್ಮಾರ್ಟ್ ಮಾಡಿ ಸ್ಮಾರ್ಟ್ ಕೀ ಕೇಳಿದ್ರು.
ಓಕೆ
ಅದಕ್ಕೋಸ್ಕರ ರೈತರು ನಾವು ಸ್ಮಾರ್ಟ್ ಕೀ ಕೊಟ್ಟಿದೀವಿ. ಈ ಸ್ಮಾರ್ಟ್ ಕೀಯಲ್ಲಿ ನಾಲ್ಕು ಆಪ್ಷನ್ ಇದೆ.
ಓಕೆ
ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಲಾಕ್.
ತೋರಿಸಿ ಸರ್.
ಒಂದೇಳಿ ಏನ
ಒನ್ ನೋಡಿ ಸ್ನೇಹಿತರೆ.
ಇಲ್ಲಿ ನೋಡ್ಬೋದು, ಇದರಲ್ಲಿ ನಾಲ್ಕು ಆಪ್ಷನ್ ಇದೆ.
ಹಾ ಓಕೆ
ಫಸ್ಟ್ ಆಪ್ಷನ್ ಬಂದ್ಬಿಟ್ಟು ಲಾಕ್. ಈಗ ಟ್ರ್ಯಾಕ್ಟರ್ ಯಾವುದೇ ಕಾರಣಕ್ಕೂ ಸ್ಟಾರ್ಟ್ ಆಗಲ್ಲ, ಇದ್ರಲ್ಲಿ ಅನ್ಲಾಕ್ ಮಾಡ್ರೆ ಮಾತ್ರ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ.
ಓಕೆ ಓಕೆ
ಎರಡನೇ ಆಪ್ಷನ್ ಬಂದ್ಬಿಟ್ಟು ಅನ್ಲಾಕ್, ಎರಡು ಸತ ಇಂಡಿಕೇಟ್ ಹೊಡಿತದೆ, ಇವಾಗ ಟ್ರ್ಯಾಕ್ಟರ್ ಸ್ಟಾರ್ಟ್ ಆಗುತ್ತೆ.
ಎರಡ್ ಸಲ ಇಂಡಿಕೇಟರ್ ಹೊಡೆದ್ರೆ ಅನ್ಬ್ಲಾಕ್ ಆಯ್ತು ಅಂತ. ಓಕೆ
ಮೂರನೇ ಆಪ್ಷನ್ ಬಂದ್ಬಿಟ್ಟು ಫೈಂಡ್ ಮೀ ಅಂತ ಹೇಳ್ಬಿಟ್ಟು ಒಂದು ನಲ್ವತ್ತು ಟ್ರ್ಯಾಕ್ಟರ್ ಮಧ್ಯೆ ನನ್ನ ಟ್ರ್ಯಾಕ್ಟರ್ ನಿಂತಿದೆ, ನನ್ನ ಟ್ರ್ಯಾಕ್ಟರ್ ಯಾವ್ದು ಅಂತ ಹುಡುಕ್ಬೇಕು.
ಓಕೆ ಹಾ ಓಕೆ
ಈ ಬಟನ್ ಜಸ್ಟ್ ಪ್ರೆಸ್ ಮಾಡ್ರೆ ಸಾಕು, ಆರು ಸತಿ ಇಂಡಿಕೇಟ್ ಹೊಡಿತದೆ.
ಓಕೆ
ಅವಾಗ ಇದೇ ನಮ್ಮ ಟ್ರ್ಯಾಕ್ಟರ್ ಅಂತ ಹೇಳಿ ಎತ್ಕೊಂಡ್ಬರ್ಬೋದು.
ಓಕೆ ಓಕೆ
ನಾಲ್ಕನೇ ಆಪ್ಷನ್ ಬಂದ್ಬಿಟ್ಟು locate me.
Okay
Locate me ಅಂತ ಹೇಳ್ಬಿಟ್ಟು ಸಾಯಂಕಾಲ ತನಕ ಕೆಲಸ ಮಾಡಿದರೆ ಕತ್ಲಾಗಿದೆ, ಬೆಳಕು ಬೇಕು ದಾರಿಗೆ, ಮನೆ ಸ್ವಲ್ಪ ದೂರ ಇದೆ, ಜಸ್ಟ್ ಈ ಬಟನ್ ಪ್ರೆಸ್ ಮಾಡಿ ಸಾಕು, ಹೆಡ್ಲೈಟ್ ಆನ್ ಆಗ್ತದೆ.
ಹಾ ಓಕೆ ಓಕೆ ಮಾಡಿ ಸರ್ ನೋಡೋಣ.
ನೋಡಿ ಆನ್ ಆಯ್ತು ನೋಡಿ, ಆನ್ ಆಗಿದೆಯಾ?
ಇಲ್ಲ ಸರ್, ಆನ್ ಆಗಿಲ್ಲ. ಹಾ, ಇವಾಗ ಆನ್ ಆಯ್ತು. ಓಕೆ, ಜಸ್ಟ್ ಆ ರಿಮೋಟ್ ಅಲ್ಲೇನೆ ಆನ್ ಮಾಡ್ಕೋಬೋದಾ?
ಆ ರಿಮೋಟಲ್ಲೇ ಆನ್ ಮಾಡ್ಕೋಬಹುದು. ಈ ತರ ಸ್ಮಾರ್ಟ್ ಕೀ ಸಹಿತ ರೈತರ ಜೊತೆ ಕೊಡ್ತಾ ಇದೀವಿ ನಾವು.
ಓಕೆ ಓಕೆ ಓಕೆ
ಇವತ್ತು ಟ್ರಾಕ್ಟರ್ ಇಂಡಸ್ಟ್ರಿಯಲ್ಲಿ ಯಾರು ಕೊಟ್ಟಿಲ್ಲ, ನಾವು ಈ ಸ್ಮಾರ್ಟ್ ಕೀ ಕೊಡೋದ್ರಿಂದ ರೈತರಿಗೆ ತುಂಬಾ ಯೂಸ್ ಆಗ್ತದೆ.
ಹೌದು ಹೌದು, ಇದೇ ಫಸ್ಟ್ ಟೈಮ್ ನಾವು ನೋಡ್ತಾ ಇರೋದು
ಆ ಜೊತೆಯಲ್ಲಿ ನಿಮಗೆ G P R S tractor ಓಡ್ತಾ ಇದೆಯೋ ನಿಂತಿದೆ ಅದು ಸಹಿತ ನೀವು ಅಬ್ಸರ್ವ್ ಮಾಡ್ಬೋದು.
ಅದನ್ನು. ಹೌದಾ?
ಅದನ್ನ ಏನಾದ್ರು ನಾವು ಫಿಟ್ ಮಾಡಿಸ್ಕೊಡ್ತೀವಿ, ಜಸ್ಟ್ ಟ್ರಯಲ್ ನೋಡ್ಬೋದು ನೀವು.
ಓಕೆ ಹಾ, ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಟ್ರ್ಯಾಕ್ಟರ್ನ ಇವಾಗ ಸ್ಟಾರ್ಟ್ ಮಾಡಿ ತೋರಿಸ್ತಾರೆ ನೋಡ್ರಿ. ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
ನೋಡಿ ಸ್ಟಾರ್ಟ್ ಆಗಲ್ಲ, ಈಗ ಅನ್ಲಾಕ್ ಮಾಡ್ತೀನಿ.
ಓಕೆ ನೋಡಿ ಸ್ನೇಹಿತರೆ, ಟ್ರ್ಯಾಕ್ಟರ್ ಇವಾಗ ಸ್ಟಾರ್ಟ್ ಆಯ್ತು.
ಕಾರಣ ರಸ್ತೆಯಲ್ಲೂ ಜಾಸ್ತಿ ಸ್ಥಿರವಾಗಿರ್ತವೆ. ಅಲ್ಲದೆ ಏರಿಳಿತದ ರಸ್ತೆಗಳಲ್ಲಿ
ಇಲ್ಲಿ ನೋಡಿ ಟ್ರ್ಯಾಕ್ಟರ್ ನೋಡಿ ಸ್ಟಾರ್ಟ್ ಆಯ್ತು ಇವಾಗ.
ನಾಲ್ಕು ಅಂಶಗಳಿಂದ ಹೆಚ್ಚುವರಿ ಬಲವು ಸುರಕ್ಷಿತವಾಗಿ ಬರಲು ಸಹಾಯ ಮಾಡುತ್ತದೆ.
ಇಲ್ಲಿ ನೋಡಿ ಸ್ಟಾರ್ಟ್ ಮಾಡ್ಕೊಂಡು ತಗೊಂಡ್ ಬರ್ತಾ ಇದ್ದಾರೆ ಗಾಡಿ. ಇಲ್ಲ ಟಚ್ ಆಗುತ್ತೆ. ಸೂಪರ್. ಇಲ್ಲಿ ನೋಡಿ ಸ್ನೇಹಿತರೆ, ತಗೊಂಡ್ ಹೋಗ್ತಾ ಇದ್ದಾರೆ ಟ್ರ್ಯಾಕ್ಟರ್ನ. ಎಷ್ಟು ದೊಡ್ಡದಾಗಿದೆ ಅಂದ್ರೆ ಮ್ಯಾಸಿವ್ ಆಗಿದೆ ಇದು ಟ್ರ್ಯಾಕ್ಟರ್. ನೋಡಿ ಹೆಂಗಿದೆ.
ಮಾಸ್ಸಿ ಸ್ಥಿರವಾಗಿರುತ್ತದೆ.
ಇಲ್ಲಿ ನೋಡಿ
ಅಲ್ಲದೆ ಭೂಮಿಯುತ ವ್ಯವಸ್ಥೆಗಳಲ್ಲಿ ಹೆಚ್ಚಿನ ಭಾರವನ್ನು ಮತ್ತು ಸುರಕ್ಷೆಯಲ್ಲಿರುತ್ತದೆ.
ಯಾವ ತರ ಇದೆ ಅಂತ. ಇಲ್ಲಿ ನೋಡಿ.
ನೋಡ್ರಣ್ಣ, ಇದೆ ನೋಡಿ ಈ ಗೇರು. ಗಾಡಿ ಯಾವ್ದೇ ಗೇರೆ ಯಾವ್ದೇ ಗೇರಾಗಿರ್ಲಿ, ಜಸ್ಟ್ ಈ ಗೇರ್ ಮುಂದೆ ಹಾಕಿದ್ರೆ ಮುಂದೆ ಹೋಗ್ತದೆ.
ಓಕೆ ಓಕೆ ಸರ್, ಇದು ಇವಾಗ ಎಷ್ಟನೇ ಗೇರಲ್ಲಿ ಇದೆ?
ಎರಡನೇ ಗೇರ್ ಇದೆ, ಇದೇ ಗೇರ್ ರಿವರ್ಸು,
ಎರಡನೇ ಗೇರಲ್ಲಿ ಇದೆ. ಓಕೆ, ಅದೇ ಗೇರಲ್ಲೇ ನೋಡಿ ರಿವರ್ಸ್ ಹೋಗ್ತಾ ಇದೆ.
ಸಿದ್ಧವಾಗಿದೆ.
ಫಾರ್ವರ್ಡ್ ಇದು,
ಓಕೆ
ಇದು ಫಾರ್ವರ್ಡು, ಇದು ರಿವರ್ಸು.
ಓಕೆ ಓಕೆ ಓಕೆ
ಗಾಡಿ ಏನೇ ಗೇರ್ ಇರಲಿ, ನಾಲ್ಕನೇ ಗೇರ್ ಹಾಕ್ತೀನಿ,
ಇತರೆ ಟ್ರ್ಯಾಕ್ಟರ್ಗಳಲ್ಲಿ ಹೈಡ್ರಾಲಿಕ್ಸ್ ಇಂಜಿನ್ನ ಎಚ್ಚರವಿರುತ್ತದೆ.
ಓಕೆ.
ಹರಿದು ಗಾಳಿಯ ಮೂಲಕ ಕೆಲಸ ಮಾಡುತ್ತದೆ.
ಇಲ್ಲಿ ನೋಡಿ ಸ್ನೇಹಿತರೆ, ಯಾವುದೇ ಗೇರಲ್ಲಿ ಇರ್ಲಿ ಹಿಂದೆನೂ ಹೋಗುತ್ತೆ ಮುಂದೆನೂ ಹೋಗುತ್ತೆ, ಸೇಮ್ ಪಿಕಪ್. ಇಲ್ಲಿ ನೋಡಿ.
ಇತರ ಟ್ರ್ಯಾಕ್ಟರ್ಗಳ ಹೈಡ್ರಾಲಿಕ್ಸ್ ಇಂಜಿನಿಯ ವ್ಯತ್ಯಾಸವಿದೆ.
ಓಕೆ,
ಹಾಗಾಗಿ
ನಾಲ್ಕು ವೀಲ್ಗೂ ಬ್ರೇಕ್ ಹಿಡಿತದೆ,
ಆಳವನ್ನು
ನಾಲ್ಕು ವೀಲುನು.
ನಾಲ್ಕು ವೀಲು ಬ್ರೇಕ್ ಹಿಡಿತದೆ. ನೋಡಿ ಹೆಂಗಿದೆ ನಮ್ಮ ಬ್ರೇಕ್ ಸಿಸ್ಟಮ್
ಓಕೆ, ಒಂದ್ ನಿಮಿಷ ಸ್ನೇಹಿತರೆ, ಇಲ್ಲಿ ನೋಡಿ.
ಮ್ಯಾಸಿಯ ಅತ್ಯಂತ ವಿಶಿಷ್ಟ ಕಾರ್ಯಸ್ಥಳದಿಂದ ಹೆಚ್ಚಿಗೆ ಓಪನ್ ಡೆಕ್
ಹ್ಮ್, ಹಾ ಹೌದು.
ಆಗಿರುವ ಕಾರಣ ಯಾವುದೇ ರೀತಿಯ ಟ್ರಾಲಿಯನ್ನು ಸುಲಭವಾಗಿ ಜೋಡಿಸಬಹುದು.
ಓ
ನೋಡಿ.
Super super
Live G S P T ಅಂದ್ವಲ್ಲ, G S P T
sir.
G S P T ಅಂದ್ವಲ್ಲ, ಈ tyre ಎಷ್ಟು ಸ್ಪೀಡ್ ಅದು ಸ್ಪೀಡ್ ತಿರುಗ್ತದೆ ಅದು.
Okay, ಹೌದಾ? ಒಂದ್ ನಿಮಿಷ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಯಾವ ಸ್ಪೀಡ್ ಅಲ್ಲಿ ತಿರ್ಸಿ ಅಣ್ಣ.
ಟೈರ್ ಸ್ಟಾಪ್ ಅದು ಸ್ಟಾಪು,
ಹಾ, ಇಲ್ಲಿ ನೋಡಿ ಸ್ನೇಹಿತರೆ. ಓಕೆ,
ಟೈರ್ ರಿವರ್ಸ್ ಬಂದ್ರೆ ಅದು ರಿವರ್ಸ್.
ರಿವರ್ಸ್ ಹೋಗುತ್ತಾ? ಹಾ, ಇಲ್ಲಿ ನೋಡಿ ಸ್ನೇಹಿತರೆ, ಅದು ರಿವರ್ಸ್ ಹೋಗುತ್ತಂತೆ. ಇಲ್ಲಿ ನೋಡಿ. ಓಕೆ, ಸೇಮ್ ಇದೇನ್ ತಿರುಗುತ್ತೋ ಅದೇ ಸ್ಪೀಡಲ್ಲೂ ಅದನ್ನು ಹಿಂದ್ಗಡೆದನ್ನು ತಿರುಗುತ್ತೆ. ಓಕೆ, ಒಳ್ಳೆ ಮಾಹಿತಿ ತಿಳಿಸ್ಕೊಟ್ಟಿರ ಸರ್. ಅದ್ರ ಜೊತೆಗೆ ಇದ್ರದ್ದು ಪ್ರೈಸ್ ಹೇಳಿ ಸರ್ ಈಗ.
ಪ್ರೈಸ್ ಅಲ್ಲೇ ಮುಂದೆ ಇದೆ ನೋಡಿ,
ಒಂದ್ ನಿಮಿಷ ಸ್ನೇಹಿತರೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇಲ್ಲಿ ನೋಡಿ ತುಂಬಾನೇ ಜಾಸ್ತಿ ಇದೆ, ಬಟ್ ಅಷ್ಟೇ ವರ್ತ್ ಇದೆ ಅಂತಾನೆ ಹೇಳ್ಬೋದು.
ಮೂವತ್ತಾರು, ಐದು ಅಡಿ ಆಗಲ, ಐದು ಅಡಿ ಆಗಲ ಮೂವತ್ತಾರು ಬೇಡ.
ನೋಡಿ, ಯಾರಿಗಾದ್ರೂ ಟ್ರ್ಯಾಕ್ಟರ್ ಅವಶ್ಯಕತೆ ಇದ್ದು ಮಲ್ಟಿಪಲ್ ಕೆಲಸ ಮಾಡೋರ್ಗೆ, ತುಂಬಾನೇ ಎಲ್ಲಾ ಕೆಲಸ ಮಾಡೋರ್ಗೆ ಇದ್ರದ್ದು ಅವಶ್ಯಕತೆ ಇದ್ದಾರೋ ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಅಲ್ಲ ಕಮ್ಮಿಯೇ ಮಾಡಿಲ್ಲ ನಾವು, ಸುಮ್ಮನೆ ತೋರ್ಸಕ್ ಹಾಕಿರೋದು ಅಷ್ಟೇನೆ. ಆರು ಅಡಿ ರೋಡ್ ರೋಡ್ ಹಾಕ್ಬೋದು ಇದಕ್ಕೆ, ನಲವತ್ತೆರಡು ಬೇಡು, ಐವತ್ತು.
Okay, bye bye.